ಸಂಘಟಿಸಿ ಈಗ ನಮ್ಮ ಮುಂದೆ ಶಿಸ್ತಿಗೆ ಹೆಸರಾಗಿರ್ತಕ್ಕಂಥ
ಇವತ್ತು 145 ಕೋಟಿ ಜನಗಳನ್ನು ಸಾಕ್ತಾ ಇರ್ತಕ್ಕಂಥ ಭಾರತ ದೇಶ ಇವತ್ತು ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾದಂಥ ರಾಷ್ಟ್ರ.
Quick march.
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಅಲ್ಲ, ಪ್ರತಿಯೊಂದು ಕಡೆ ತುಂಬ ಅಭಿನಂದನೆಯಿಂದ, ಅಭಿಮಾನದಿಂದ, ವಿಜೃಂಭಣೆಯಾಗಿ ಆಚರಿಸ್ತೀವಿ.
ಸರ್ಕಾರಿ ಪ್ರೌಢಶಾಲೆ ಲಿಂಗಮ್ಮರವರ ನೇತೃತ್ವದಲ್ಲಿ.
ಇವತ್ತು ಯಲಹಂಕ ತಾಲೂಕಿನ ಹೊಯ್ಸಳ ಕ್ರೀಡಾಂಗಣದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸುಮಾರು 55,000ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕಾರ್ಯಕ್ರಮದೊಂದಿಗೆ, ಪಥಸಂಚಲನದೊಂದಿಗೆ, ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ಈ ಇಲಾಖೆಯ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ಪ್ರತಿ ವರ್ಷದ ರೀತಿಯಲ್ಲಿ ಭಾಳ ಅದ್ಭುತವಾಗಿ ನಾವು ಮಾಡಿದ್ದೀವಿ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು. ಆದರೆ ಈ ಬಂದಂಥ ಸ್ವಾತಂತ್ರ್ಯವನ್ನು ಗಟ್ಟಿಗೊಳಿಸ್ಕೊಳ್ಬೇಕು, ಸುಭದ್ರಗೊಳಿಸ್ಕೊಳ್ಬೇಕು. ಆ ಸ್ಥಿತಿಯಲ್ಲಿ ನಾವು ಇದ್ದೀವ ಅಂತಕ್ಕಂಥದ್ದು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಒಂದೊಂದು ಸಂದರ್ಭದಲ್ಲಿ ಬರ್ತದೆ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಟ ಮಾಡಿದಂಥದ್ದರ ಭಾಗ ದೇಶದ ವಿಭಜನೆ ಕೂಡ ಆಯಿತು. ಈಗಿರ್ತಕ್ಕಂಥ ಒಂದು ದೇಶ ಇವತ್ತು ಅತ್ಯುತ್ತಮವಾದಂಥ ಸಂಪತ್ತನ್ನು ಗಳಿಸಿ ಮತ್ತು ಇಡೀ ವಿಶ್ವದಲ್ಲಿ ಆರ್ಥಿಕ ದಾಪುಗಾಲ ನೀಡ್ತಕ್ಕಂಥದ್ದು ಮತ್ತು ಮಿಲಿಟ್ರಿಯಲ್ಲಿ ಭಾಳ ಬಲಿಷ್ಠವಾದಂಥ ದೇಶ, ಎಲ್ಲ ರೀತಿಯಲ್ಲೂ ಕೂಡ ಸದೃಢವಾಗಿ ನಡೀತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಭಾರತವನ್ನು ಸದೃಢವನ್ನಾಗಿ ಬಲಿಷ್ಠವನ್ನಾಗಿ ಮಾಡೋದಕ್ಕೆ ಕೈ ಜೋಡಿಸ್ಬೇಕಾಗ್ತದೆ. ಕೇವಲ ಒಂದು ದಿನ ನಾವು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಕೊಟ್ಟು ರಾಷ್ಟ್ರಗೀತೆಯನ್ನು ಹಾಡಿ ದೇಶಭಕ್ತರನ್ನು ನೆನ್ಕೊಳ್ತಕ್ಕಂಥದ್ದಲ್ಲ. ಪ್ರತಿನಿತ್ಯ ನಾವು ಈ ಭೂಮಿ ಮೇಲೆ ಹೆಜ್ಜೆ ಇಟ್ಟಾಗ ಈ ದೇಶಕ್ಕೆ ಗೌರವ ಕೊಡಬೇಕು, ದೇಶದ ಮಾನಬಿಂದುಗಳಿಗೆ ಅವಮಾನ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ನಮಗೇನು ಒಂದು ಹೊತ್ತು ಊಟಕ್ಕೆ ಇಲ್ದಿದ್ರೂ ಚಿಂತೆ ಇಲ್ಲ, ದೇಶಭಕ್ತಿ ಅಂತಕ್ಕಂಥದ್ದು ಇರಬೇಕಾಗ್ತದೆ. ಇವತ್ತು 145 ಕೋಟಿ ಜನಗಳನ್ನು ಸಾಕ್ತಾ ಇರ್ತಕ್ಕಂಥ ಭಾರತ ದೇಶ ಇವತ್ತು ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾದಂಥ ರಾಷ್ಟ್ರ. ಸೊ ನಾವು ರಾಷ್ಟ್ರಭಕ್ತರಾಗಿರಬೇಕು, ಈ ಭೂಮಿಗೆ ಋಣಿಗಳಾಗಿರಬೇಕು ಅಂತಕ್ಕಂಥ ಸಂದೇಶವನ್ನು ಕೂಡ ಇವತ್ತು ನಾವು ಕೊಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಬಾಲಕರು, ಅವರಿಗೆ ದೇಶ ಪ್ರೇಮದ ಇತಿಹಾಸವನ್ನು ಹೇಳಬೇಕು, ಮಹಾಪುರುಷರ ಇತಿಹಾಸವನ್ನು ಹೇಳಬೇಕು, ದೇಶದ ಬಗ್ಗೆ ಅವರಿಗೆ ಗೌರವ ಬರೋ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ನಮ್ಮ ಶಿಕ್ಷಕರಲ್ಲಿ ಕೇಳ್ಕೊಂಡಿದ್ದೀವಿ. ಒಟ್ಟಾರೆ ಈ ಕಾರ್ಯಕ್ರಮ ಒಂದು ಕುಟುಂಬದ ಕಾರ್ಯಕ್ರಮದ ರೀತಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಸಿದ್ದೀವಿ. ಈಗ ಒಂದು ಸರ್ಕಾರ ಒಂದು ಏನಾದರೂ ತೀರ್ಮಾನವನ್ನು ತಗೊಂಡು ನಿರ್ಣಯವನ್ನು ಮಾಡಿದಾಗ ಅದಕ್ಕೆ ನಾವು ಬದ್ಧವಾಗಿರಬೇಕಾಗ್ತದೆ. ಇವತ್ತು ಹರ್ ಘರ್ ತಿರಂಗ, ಪ್ರತಿ ಮನೆ ಮೇಲೆ ಕೂಡ ರಾಷ್ಟ್ರಧ್ವಜವನ್ನು ಆರಿಸ್ಬೇಕು ನಾವು. ಸ್ವಚ್ಛ ಭಾರತ ಕಲ್ಪನೆ ಮಹಾತ್ಮ ಗಾಂಧಿಯವರು ಕಂಡಂಥದ್ದನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾಲದಲ್ಲಿ ಅದು ಚಾಲನೆ ಆಯಿತು. ಇನ್ನೂ ಕೂಡ ಪೂರ್ಣ ಆಗಲಿಲ್ಲ. ಅದನ್ನು ಆ ಸ್ವಚ್ಛತೆ ಬಗ್ಗೆ ಕೂಡ ಗಮನ ಕೊಡಬೇಕು. ಅದು ದೇಶಭಕ್ತಿಯ ಒಂದು ಭಾಗ. ಈ ಥರ ನಮ್ಮ ಗ್ರಾಮ ಇರ್ಬೋದು, ನಮ್ಮ ಅರಣ್ಯ ಇರ್ಬೋದು, ನಮ್ಮ ನೀರಿನ ಜಲಸಂಪನ್ಮೂಲ ಇರ್ಬೋದು, ಅವೆಲ್ಲವನ್ನೂ ರಕ್ಷಣೆ ಮಾಡ್ಕೊಂಡು ಹೋದಾಗ ನಮ್ಮ ದೇಶ ಸದೃಢ ಆಗ್ತದೆ. ಇವತ್ತು ಸದೃಢ ಭಾರತವನ್ನು ಕಟ್ಟಬೇಕಾದ್ರೆ 145 ಕೋಟಿ ಜನ ಕೂಡ ಕೈ ಜೋಡಿಸಿದಾಗ ಈ ದೇಶದ ಕಡೆ ಕಣ್ಣೆತ್ತಿ ನೋಡ್ತಕ್ಕಂಥ ದುಷ್ಟಶಕ್ತಿಗಳು ಯಾವುದೂ ಇರೋದಿಲ್ಲ. ಮತ್ತು ವಿಶ್ವಮಾನ್ಯ ಜಗದ್ಗುರುವಾಗಿ ಭಾರತ ಹೊರಹೊಮ್ಮೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಾವು 145 ಕೋಟಿ ಜನ ಒಂದಾದಾಗ.
ಇಲ್ಲಿ ನಮ್ಮ ಎಲ್ಲ ವಿವಿಧ ಇಲಾಖೆಗಳು, ಕಂದಾಯ ಇಲಾಖೆ ಇರ್ಬೋದು, ಈ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ಅವರೆಲ್ಲ ಕೈ ಜೋಡಿಸಿ ಇವತ್ತು ಸ್ವತಂತ್ರ ದಿನಾಚರಣೆ ಆಚರಿಸೋದ್ರಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿರ್ತಾರೆ. ಅವರಿಗೆ ಫಸ್ಟ್ ಆಫ್ ಆಲ್ ಅಭಿನಂದನೆ ಸೇರಿಸ್ತೀನಿ. ನಾವು ಆಗಲೇ ಹೇಳಿದ್ವಿ, ಬರೀ ಇವತ್ತು ಒಂದಿನ ನಮ್ಮ ಸ್ವತಂತ್ರ ಹೋರಾಟಗಾರ ನೆನೆಯೋದಲ್ಲ. ಯಾಕೆಂದರೆ ನಾವು ವರ್ಷ ಪೂರ್ತಿ 365 ದಿನವೂ ಅವ್ರ ಮೇಲೆ ಅವ್ರನ್ನ ನೆನಿಬೇಕಾಗುತ್ತೆ.
ತಾಲೂಕಿನ ಹೆಮ್ಮೆಯ ಸಂಘಟಿಸಿ ಈಗ ನಮ್ಮ ಮುಂದೆ.